ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. radika kumaraswamy Kannada cinema ರಂಗದ ಎವರ್ಗ್ರೀನ್ ನಟಿ. ನಿನಗಾಗಿ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ನಾಲ್ಕು ವರ್ಷವೇ ಆಗೋಯ್ತು. ಆದ್ರೂ ಕೂಡ ಇವತ್ತಿಗೂ ಹೀರೋಯಿನ್ ಆಗಿಯೇ ನಟಿಸ್ತಿದ್ದಾರೆ. ಬಹುಶಃ ಈ ಏಜಲ್ಲೂ ಹೀರೋಯಿನ್ ಆಗಿ ನಟಿಸ್ತಿರೋರು ಇವರೊಬ್ಬರೇ ಅನ್ಸುತ್ತೆ. ಇವರ ಕಾಲದಲ್ಲಿ ಬಂದವರೆಲ್ಲ ಈಗ ತೆರೆಮರೆಗೆ ಸರಿದಾಗಿದೆ. ರಕ್ಷಿತಾ ಆಗಿರಬಹುದು, ಮಾನ್ಯ ಆಗಿರಬಹುದು, ರಮ್ಯಾ ಆಗಿರಬಹುದು, ಎಲ್ಲರೂ ಕೂಡ ತೆರೆಮರೆಗೆ ಸರಿದಾಗಿದೆ. ಆದ್ರೆ ಇವತ್ತಿಗೂ ನಾಯಕಿಯಾಗಿ ಬಣ್ಣ ಹಚ್ಚುತ್ತಿರೋರು radika kumaraswamy. ನಟಿ ರಾಧಿಕಾ ಕುಮಾರಸ್ವಾಮಿಯವರ ಬಣ್ಣದ ಬದುಕಿನ ಕತೆ ಬಹುತೇಕರಿಗೆ ಗೊತ್ತಿದೆ. ಆದ್ರೆ ರಾಧಿಕಾ ಕುಮಾರಸ್ವಾಮಿಯವರ ಮಗಳು ಏನ್ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ಯಾರೊಬ್ಬರಿಗೂ ಗೊತ್ತಿಲ್ಲ. ಇದೀಗ ರಾಧಿಕಾ ಅವರೇ ತಮ್ಮ ಮಗಳ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಿದ್ದಾರೆ. ಅದರಲ್ಲೂ ಕೂಡ ಅವರ ತಂದೆ ಕುಮಾರಸ್ವಾಮಿ ತಮ್ಮ ಮಗಳ ಬಗ್ಗೆ ಏನೆಲ್ಲ ಕನ್ಸ್ ಕಂಡಿದ್ದಾರೆ, ಮುಂದೆ ಏನಾಗಬೇಕು ಅಂತ ಅಂದ್ಕೊಂಡಿದ್ದಾರೆ, ಇದೆಲ್ಲದರ ಬಗ್ಗೆಯೂ ನಟಿ ರಾಧಿಕಾ ಕುಮಾರಸ್ವಾಮಿಯೇ ಒಂದಿಷ್ಟು ಮಾಹಿತಿ ನೀಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ತೆರೆ ಮೇಲಿನ ಜೀವನದಲ್ಲೇ ಆಗಲಿ ರಿಯಲ್ ಲೈಫ್ನಲ್ಲೇ ಆಗಲಿ ರಾಧಿಕಾ ಕುಮಾರಸ್ವಾಮಿಯವರಿಗೆ ತುಂಬಾ ಕಡಿಮೆ ಸ್ನೇಹಿತರಿರೋದು. ಸ್ನೇಹಿತರ ಜೊತೆ ರೌಂಡ್ಸ್ ಹೊಡೆಯೋದಾಗಲಿ ಮೋಜು ಮಸ್ತಿ ಮಾಡಿದ್ದಾಗಲಿ ತುಂಬಾ ಕಮ್ಮಿ. ತಮಗೆ ಫ್ರೀ ಟೈಮ್ ಸಿಕ್ಕಾಗಲೆಲ್ಲ ತಮ್ಮ ಕುಟುಂಬಸ್ಥರ ಜೊತೆಗೆ ಬಹುತೇಕ ಟೈಮ್ ಕಳೀತಾರೆ. ರಾಧಿಕಾ ಕುಮಾರಸ್ವಾಮಿಗೆ ಸಿನಿಮಾ ಬಿಟ್ರೆ ಟ್ರಾವೆಲ್ ಮಾಡೋದೇ ಒಂಥರ ಸಂಗಾತಿ ಇದ್ದಂತೆ. ಆತ್ಮೀಯರೇ, ಸದ್ಯಕ್ಕೆ ನಟಿ ರಾಧಿಕಾರದ್ದು ತುಂಬಾನೇ ಚಿಕ್ಕ ಕುಟುಂಬ. ಮಗಳು, ತಾಯಿ, ಅಣ್ಣನ ಇಬ್ರು ಮಕ್ಕಳು, ಅತ್ತಿಗೆ, ಇಷ್ಟೇ ಇವರ ಪ್ರಪಂಚ. ಇವರ ಜೊತೆಗೇನೆ ಬಹುತೇಕ ಸಮಯ ಕಳೆಯೋದು. ಇವರ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂದ್ರೆ ದುಬೈ, ಮಾಲ್ಡೀವ್ಸ್ ಅಥವಾ ದಿಲ್ಲಿ, ಈ ಮೂರು ಜಾಗಕ್ಕೆ ಹೆಚ್ಚು ಹೋಗೋದು. ಆತ್ಮೀಯರೇ, ಹೀಗೆ ಜೀವನದಲ್ಲಿ ಸಖತ್ ಖುಷಿ ಖುಷಿಯಾಗಿರೋ ನಟಿ Radhika for the first time ತಮ್ಮ ಮಗಳ ಬಗ್ಗೆ ಕುಮಾರಸ್ವಾಮಿ ಏನ್ ಕನಸು ಕಂಡಿದ್ರು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಈಗ ಕೇಂದ್ರ ಸಚಿವರಾಗಿರೋ ಕುಮಾರಸ್ವಾಮಿ ಹಾಗೂ ರಾಧಿಕಾ ಅವರ ಪ್ರೇಮದ ಫಲವಾಗಿಯೇ ಓರ್ವ ಮಗಳು ಹುಟ್ಟಿದ್ದು, ಇದು ಎಲ್ರಿಗೂ ಗೊತ್ತಿದೆ. ಆದರೆ ಕುಮಾರಸ್ವಾಮಿ ರಾಧಿಕಾ ಕುಟುಂಬದಿಂದ ದೂರವೇ ಉಳಿದಿದ್ದಾರೆ. ಮಗಳ ಜೊತೆಗೂ ಸಂಪರ್ಕದಲ್ಲಿ ಇದ್ದಂತೆ ಕಾಣ್ತಾ ಇಲ್ಲ. ಕುಮಾರಸ್ವಾಮಿಗೆ ತಮ್ಮ ಮಗಳನ್ನ ಟೆನ್ನಿಸ್ ಪ್ಲೇಯರ್ ಮಾಡಬೇಕು ಅನ್ನೋ ದೊಡ್ಡ ಆಸೆ ಇತ್ತಂತೆ. ಹೀಗಾಗಿ ರಾಧಿಕಾ ಕೂಡ ಇದೇ ಆಸೆ ಇಟ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ರಾಧಿಕಾ ಅವರ ಮಗಳು ಟೆನ್ನಿಸ್ ಪ್ಲೇಯರ್ ಆಗುವಂತ ಹೆಜ್ಜೆ ಇಡ್ತಿದ್ದಾರೆ. ಈ ಮೂಲಕ ತಂದೆ ತಾಯಿ ಆಸೆಯನ್ನ ಪೂರೈಸೋ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಈ ಕ್ಷಣದವರೆಗೂ ಮಗಳ ಮೇಲೆ ಯಾವುದೇ ಪ್ರೆಷರ್ ಹಾಕಿಲ್ವಂತೆ. ನೀನು ಇದನ್ನೇ ಮಾಡಬೇಕು, ಅದನ್ನೇ ಮಾಡಬೇಕು ಅಂತ ಯಾವತ್ತೂ ಹೇಳಿಲ್ವಂತೆ.
ಆತ್ಮೀಯರೇ, ರಾಧಿಕಾ ಕುಮಾರಸ್ವಾಮಿ ಸ್ಯಾಂಡಲ್ವುಡ್ನಲ್ಲಿ ನಟಿಯಾಗಿ ನಿರ್ಮಾಪಕಿಯಾಗಿ ಗುರುತಿಸಿಕೊಂಡವರು. ಸದ್ಯ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನಟಿಸ್ತಿದ್ದಾರೆ. ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ನಿನಗಾಗಿ ಸಿನಿಮಾ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದ ರಾಧಿಕಾ ಚಿನ್ನಾರಿ ಮುತ್ತ ವಿಜಯ್ ರಾಘವೇಂದ್ರಗೆ ನಾಯಕಿಯಾಗಿ ಹೆಜ್ಜೆ ಹಾಕಿದ್ರು. ಇಲ್ಲಿಂದ ಶುರುವಾದ ಇವರ ಬಣ್ಣದ ಬದುಕಿನ ಜರ್ನಿ ಇಂದಿಗೂ ನಿಂತಿಲ್ಲ. ಸುಮಾರು ಮೂವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಆತ್ಮೀಯರೇ, ರಾಧಿಕಾ ಕುಮಾರಸ್ವಾಮಿ ಕನ್ನಡ ಸಿನಿಮಾ ರಂಗದಲ್ಲಿ ತನ್ನದೇ ಆದ ಅಭಿಮಾನಿ ಬಳಗ ಕಟ್ಕೊಂಡಿದ್ದಾರೆ. ಸ್ಟಾರ್ ನಟರೊಂದಿಗೆ ಹತ್ತಾರು ಸಿನಿಮಾಗಳನ್ನ ಮಾಡಿದ ನಟಿ ರಾಧಿಕಾ ಎರಡನೇ ಮದುವೆಯಾದ ಒಂದೇ ಒಂದು ವಿಷಯದಿಂದ ಸಿನಿಮಾ ರಂಗದಿಂದ ಸುಮಾರು ವರ್ಷ ದೂರ ಉಳಿಯುವಂತಾಯಿತು. ಅದರಲ್ಲೂ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಜೊತೆಗಿನ ರಹಸ್ಯ ಮದುವೆಯಾದ ಬಳಿಕ ಸಿನಿಮಾ ರಂಗವನ್ನ ಬಹುತೇಕ ಮರೆತೇ ಬಿಟ್ಟಿದ್ರು. ಎರಡು ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಜೊತೆ ಸಪ್ತಪದಿ ತುಳಿದಿದ್ದ ರಾಧಿಕಾ ಎರಡು ಸಾವಿರದ ಹತ್ತರಲ್ಲಿ ತಮ್ಮ ಮದುವೆ ವಿಷಯವನ್ನ ಬಹಿರಂಗಪಡಿಸಿದ್ರು. ಅಂದ್ರೆ ನಾಲ್ಕು ವರ್ಷಗಳ ಕಾಲ ಮದುವೆ ವಿಷಯ ಗುಟ್ಟಾಗಿಟ್ಟಿದ್ರು. ಯಾವಾಗ ಮದುವೆ ವಿಷಯ ಜಗಜ್ಜಾಹೀರಾಯ್ತೋ ಕೊನೆಗೆ ಕುಮಾರಸ್ವಾಮಿ ಕೂಡ ತಮ್ಮ ಎರಡನೇ ಮದುವೆ ವಿಷಯವನ್ನ ಓಪನ್ ಆಗಿ ಒಪ್ಕೊಂಡಿದ್ರು. ರಾಧಿಕಾ ಕುಮಾರಸ್ವಾಮಿ ಈಗಲೂ ಕೂಡ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಇದ್ದಾರೆ. ತುಂಬಾನೇ ಯೋಚನೆ ಮಾಡಿ ಸಿನಿಮಾಗಳನ್ನ ಆಯ್ಕೆ ಮಾಡಿಕೊಳ್ತಿದ್ದಾರೆ. ಹಾಗೆ ಸಿನಿಮಾ ನಿರ್ಮಾಣದ ವಿಷಯದಲ್ಲೂ ಕೂಡ ಸಿಕ್ಕಾಪಟ್ಟೆ ಯೋಚನೆ ಮಾಡಿ ಹೆಜ್ಜೆ ಇಡ್ತಿದ್ದಾರೆ. ಆತ್ಮೀಯರೇ, ರಾಧಿಕಾ ಅಂದ್ರೆ ಅವರೊಬ್ಬ ಅದ್ಭುತ ನಟಿ ಅನ್ನೋದಷ್ಟೇ ಎಲ್ರಿಗೂ ಗೊತ್ತಿರೋದು. ಆದ್ರೆ ಅವರು ಕನ್ನಡ ಸಿನಿಮಾ ರಂಗದ ಅತಿ ಶ್ರೀಮಂತ ನಟಿ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ನಟನೆ ನಿರ್ಮಾಣದ ಜೊತೆಗೆ ಉದ್ಯಮ ಕ್ಷೇತ್ರಕ್ಕೂ ಕಾಲಿಟ್ಟಿರುವ ನಟಿ ರಾಧಿಕಾ ಅವರ ಒಟ್ಟು ಆಸ್ತಿ ನೂರಿಪ್ಪತ್ನಾಲ್ಕು ಕೋಟಿ ರೂಪಾಯಿಯಂತೆ ಅಂತ ಡಿಎನ್ಎ ವೆಬ್ಸೈಟ್ ವರದಿ ಮಾಡಿದೆ. ನಟನೆ ನಿರ್ಮಾಣದ ಜೊತೆಗೆ ಉದ್ಯಮದಲ್ಲೂ ತಮ್ಮನ್ನು ತೊಡಗಿಸಿಕೊಂಡಿರೋದ್ರಿಂದ ಒಳ್ಳೆ ಆದಾಯ ಪಡೆದಿದ್ದಾರೆ. ಈಗೀಗಂತೂ ನಟಿ ರಾಧಿಕಾಗೆ ಉದ್ಯಮ ಸಿಕ್ಕಾಪಟ್ಟೆ ಕೈ ಹಿಡಿದಿದೆಯಂತೆ. ಬದುಕಲ್ಲಿ ಹಲವಾರು ಏರಿಳಿತ ಕಂಡಿರೋ ನಟಿ ರಾಧಿಕಾ ಸದ್ಯಕ್ಕಂತೂ ನೆಮ್ಮದಿಯ ಬದುಕು ನಡೆಸ್ತಿದ್ದಾರೆ.
ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.